It is my honor and
ಆ, ಬಹಳ ಅತೀವ ಸಂತೋಷ ಆಗಿದೆ ನನಗೆ. ಯಾಕಂದರೆ ನಾನು ಒಬ್ಬ ಗ್ರಾಮಾಂತರ ಪ್ರದೇಶದಿಂದ ಬಂದು ಜವಾಹರ್ ನವೋದಯ ವಿದ್ಯಾಲಯ ಅಂತ ಆ, ದಿವಂಗತ ಪ್ರಧಾನಿ ಆ, ಪ್ರಧಾನಿಗಳಾದ ರಾಜೀವ್ ಗಾಂಧಿಯವರು ಶುರು ಮಾಡಿದಂಥ ಶಾಲೆಯಲ್ಲಿ ನಾನು ಓದಿರೋದು. ಸೊ ಗ್ರಾಮಾಂತರ ಮಕ್ಕಳಿಗೆ ಒಂದು ಒಳ್ಳೆಯ ವಾತಾವರಣ, ಅವರಿಗೆ ಕ್ವಾಲಿಟಿ ಎಜುಕೇಷನ್ನು, ಅವ್ರು ಎಕ್ಸೆಲ್ ಆಗೋದಕ್ಕೆ ಮತ್ತು ಅವರ ಒಂದು ಆಲ್ರೌಂಡ್ ಪರ್ಸ್ನಾಲಿಟಿ ಡೆವಲಪ್ ಮಾಡೋ ಆಗೋದಕ್ಕೆ ಒಂದು ಉತ್ತಮವಾದ ವಾತಾವರಣ ನೀಡಿದಂಥ ಸ್ಕೂಲು ಸಿಕ್ಕಲ್ಲಿ ಅವರ ಜೀವನವನ್ನು ಉತ್ತಮವಾಗಿ ಅವರು ರೂಪಿಸ್ಕೊಳ್ಬೋದು ಮತ್ತು ಜೀವನದಲ್ಲಿ ಆ, ಅತಿ ಉನ್ನತ ಆ, ಒಂದು ಸ್ಥಾನಮಾನಕ್ಕೆ ಹೋಗೋದಕ್ಕೆ ಅವ್ರಿಗೊಂದು ಅವಕಾಶ ಆಗುತ್ತೆ ಮತ್ತು ಉತ್ತಮ ಪ್ರಜೆಗಳಾಗಿ ಆ, ಒಂದು ಆ, ಬೆಳೆಯೋದಕ್ಕೂ ಕೂಡ ಇದೊಂದು ವಾತಾವರಣ ಸೃ- ಸೃಷ್ಟಿಯಾಗಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕ್ರಿಸ್ತ ಜಯ ಆ, ಕ್ರಿಸ್ತ ಜಯಂತಿ C M I college school start ಮಾಡಿ ನಾಲ್ಕು ವರ್ಷದಲ್ಲಿ ಆ, ಒಂದು ಉತ್ತಮ ಕ್ಯಾಂಪಸ್ ಮತ್ತು ಬಹಳಷ್ಟು ಕಾರ್ಯಕ್ರಮಗಳು. ನಾನು ಅವರ ಆ್ಯನ್ಯುವಲ್ ರಿಪೋರ್ಟ್ಸ್ ನೋಡ್ತಾ ಇದ್ದಂಗೆ ಇಲ್ಲಿ ಅವರ ಕೋ ಕರಿಕ್ಯುಲರ್ ಇರ್ಬೋದು, ಅವರ ಕ್ರಿಯೇಟಿವ್ ಸ್ಕಿಲ್ಸ್ನ ಡೆವಲಪ್ ಮಾಡೋಕ್ಕಿರ್ಬೋದು, ಕ್ರಿಟಿಕಲ್ ಥಿಂಕಿಂಗ್ ಸ್ಕಿಲ್ಸ್ ಡೆವಲಪ್ ಮಾಡೋದಿರ್ಬೋದು ಮತ್ತು ನ್ಯಾಷನಲ್ ಫೆಸ್ಟಿವಲ್ಸ್ ಇರ್ಬೋದು, ಅವರಲ್ಲಿ ಒಂದು ಎನ್ವಿರಾನ್ಮೆಂಟ್ ಅವೇರ್ನೆಸ್ ಕ್ರಿಯೇಟ್ ಮಾಡೋದು, ನ್ಯಾಷನಲ್ ಇಂಟಿಗ್ರೇಷನ್ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕಾಗಲಿ, ಬೇರೆ ಎಲ್ಲ ರೀತಿಯಾಗಿ ಅವರ ಒಂದು ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳೋದಕ್ಕೆ ಎಲ್ಲ ರೀತಿಯಾದ ಕಾರ್ಯಕ್ರಮಗಳನ್ನು ಇಲ್ಲಿ ನಡೆಸ್ತಾ ಇದ್ದಾರೆ. ಈ ಸಿ ಇಲ್ಲಿನ ಎಲ್ಲ ಮ್ಯಾನೇಜ್ಮೆಂಟ್ಗೆ, ಲೀಡರ್ಶಿಪ್ಗೆ, ಸಿಬ್ಬಂದಿಗಳಿಗೆ ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ತಿಳಿಸ್ತೀನಿ. ಇವತ್ತು ಈ ಪದಕ ವಿಜೇತರಾಗಿರುವಂಥ ಎಲ್ಲ ಮಕ್ಕಳಿಗೂ ಅದು ಸ್ಪೋರ್ಟ್ಸಲ್ಲಿರ್ಬೋದು, ಕೋ ಕರಿಕ್ಯುಲರ್ ಇರ್ಬೋದು, ಎಲ್ಲ ಮಕ್ಕಳಿಗೆ ನಾನು ಅಭಿನಂದನೆ ತಿಳಿಸ್ತೇನೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಹಾಜರಾಗಿ ಮಕ್ಕಳನ್ನ ಉದ್ದೇಶಿಸಿ ನನಗೆ ಎರಡು ಮಾತಾಡಿದ್ದು ಭಾಳ ಸಂತೋಷ ತಂದಿದೆ.
ಸರ್, ಎಲ್ಲೋ ಒಂದು ಕಡೆ ಮಾಡ್ತಿದ್ದಾರೆ, ಮಕ್ಕಳಿಗೆ ಸಮಯ ಕೊಡಬೇಕು ಅಂತ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಖಂಡಿತ. ನೋಡಿ, ಈಗೇನಾಗಿದೆ, ಆ, ಮಕ್ಕಳಲ್ಲಿ ಈಗ ಒಂದು ಇರಿಟೇಷನ್ ಇರ್ಬೋದು, ಮತ್ತು ಫೋಕಸ್ ಇಲ್ಲದೆ ಫ ಕಾನ್ಸಂಟ್ರೇಷನ್ ಕಡಿಮೆ ಆಗಿರೋದಿರ್ಬೋದು. ಇವೆಲ್ಲದಕ್ಕೂ ಮುಖ್ಯ ಕಾರಣ ಏನಂದರೆ ಸ್ಕ್ರೀನ್ ಟೈಮ್. ಹೆಚ್ಚಿಗೆ ಮೊಬೈಲ್ನ ನಾವು ಮಕ್ಕಳಿಗೆ ನೀಡೋದ್ರಿಂದ ಏನಾಗ್ತದೆ, ಅವರಿಗೆ ಅದನ್ನು ಒಂದಾದ್ಮೇಲೆ ಒಂದು ಒಂದು ಮ ಚೇಂಜ್ ಮಾಡ್ತಾ ಇರ್ತಾರೆ. ಈಗ ಶಾರ್ಟ್ಸ್ ಇರ್ಬೋದು, ಮತ್ತೊಂದು ಹಿಂಗೆ ಸ್ಕ್ರೀನಲ್ಲಿ ಚೇಂಜ್ ಮಾಡ್ತಾ ಇರ್ತಾರೆ. ಆವಾಗ ಏನಾಗುತ್ತೆ, ಅವ್ರ ಮೈಂಡಲ್ಲಿ ಒಂಥರ ಇರಿಟೆಬಿಲಿಟಿ ಸ್ಟಾರ್ಟ್ ಆಗುತ್ತೆ, ಫೋಕಸ್ ಹೋಗ್ಬಿಡುತ್ತೆ. ಸೊ ಆದ್ದರಿಂದ ನಾನು ಪೇರೆಂಟ್ಸಿಗೆ ನಾನು ಇವತ್ತು ಕೇಳ್ಕೊಳ್ಳೋದಿಷ್ಟೇ, ತಾವು ಮಕ್ಕಳಿಗೆ ಸ್ಕ್ರೀನ್ ಟೈಮ್ ಕಡಿಮೆ ಮಾಡಿ. ಅದಕ್ಕಿಂತ ಮುಖ್ಯವಾಗಿ ಒಂದು ಅಥಾರಿಟೇಟಿವ್ ಸ್ಟೈಲ್ ಆಫ್ ಪೇರೆಂಟಿಂಗ್ ಅಂತ ಇದೆ. ಅಂದರೆ ನಾವು ಮಕ್ಕಳನ್ನ ಪ್ರೀತಿ ಮಾಡಬೇಕು, ಹತ್ತಿರ ತಗೋಬೇಕು, ಆದರೆ ಅವ್ರಿಗೆ ಬೌಂಡ್ರೀಸ್ ಫಿಕ್ಸ್ ಮಾಡಬೇಕು. ಮತ್ತು ಮನೆಯಲ್ಲಿ ನಮ್ಮದೇ ಆದ ಒಂದು ರೂಲ್ಸ್ ಇರಬೇಕು. ಏನು ಮಾಡಿದ್ರೆ ನಾವು ಅವ್ರಿಗೆ ಪರ್ಮಿಟ್ ಮಾಡ್ತೀವಿ, ಯಾವ್ದು ಮಾಡಿದ್ರೆ ನಾವು ಪರ್ಮಿಟ್ ಮಾಡಲ್ಲ, ಪನಿಷ್ ಮಾಡ್ತೀವಿ ಅನ್ನೋದು ಅವ್ರಿಗೆ ಗೊತ್ತಿರಬೇಕು. ಸೊ ಆವಾಗ ಏನಾಗುತ್ತೆ, ಮಕ್ಕಳು ಜವಾಬ್ದಾರಿಯಿಂದ ಬೆಳೀತಾರೆ ಮತ್ತು ಕಾನ್ಫಿಡೆನ್ಸಿಂದನೂ ಬೆಳೀತಾರೆ. ಆದ್ದರಿಂದ ನಾನು ಈ ಭಾಗದ ಆ, ನಾನು ಎಲ್ಲ ಪೇರೆಂಟ್ಸ್ಗೂ ಕೇಳ್ಕೊಳ್ಳೋದೇನಂತಂದರೆ, ಇಲ್ಲಿ ಒಂದು ಒಳ್ಳೆಯ ಶಾಲೆ ಇದೆ, ನಿಮ್ಮ ಮಕ್ಕಳು ಒಂದು ಸೇಫ್ ಹ್ಯಾಂಡ್ಸಲ್ಲಿ ಇದ್ದಾರೆ. ಆದರೆ ಪೇರೆಂಟ್ಸ್ ಜವಾಬ್ದಾರಿ ಭಾಳಷ್ಟಿದೆ. ನಾವು ನಮ್ಮ ಕೆಲಸಗಳ ಜೊತೆ ಪೇ ಮಕ್ಕಳಿಗೆ ಬೇಕಾಗಿರೋದು ಏನಂತಂದರೆ, ಒಂದು ಅವರಿಗೆ ಸಮಯ, ನಾವು ಅವ್ರ ಜೊತೆ ಸ್ವಲ್ಪ ಸಮಯವನ್ನು ಕಳೆಯೋದು, ತಾಳ್ಮೆ. ನಾವು ಅವ್ರ ಜೊತೆ ಬೆಳೆಸುವಾಗ ಮಕ್ಕಳನ್ನ ತಾಳ್ಮೆಯಿಂದ ನಾವು ಬೆಳೆಸಿದ್ದಲ್ಲಿ ನಿಜವಾಗ್ಲೂ ಉತ್ತಮ ಒಂದು ಆ, ಮಕ್ಕಳಾಗಿ ರೂಪುಗೊಳ್ಳೋದಕ್ಕೆ ಅವಕಾಶಗಳಿದೆ. ಧನ್ಯವಾದ.
Thank you sir.
ಶಾಲೆಯಲ್ಲಿ ಸುಮಾರು ಆರನೇ ವರ್ಷ ಆರು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ಈ ಶಾಲೆ ಪ್ರಾರಂಭ ಆಗಿದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಕೇವಲ ಎಂಟು ಜನ ಶಿಕ್ಷಕರಿಂದ ಶಾಲೆ ಪ್ರಾರಂಭ ಆಯಿತು. ಸೊ ಆವಾಗಲಿಂದನೂ ನಾನು ಕೆಲಸ ಮಾಡ್ತಾ ಇದ್ದೀನಿ. ಆ, ಅದ್ರ ಮಧ್ಯದಲ್ಲಿ ಕೊರೋನಾ ಆ ಥರ ಎಲ್ಲ ಬಂತು. ಆದರೂ ಸಹ ನಮಗೆ ಮ್ಯಾನೇಜ್ಮೆಂಟ್ ತುಂಬ ಸಪೋರ್ಟ್ ಮಾಡಿದೆ. ಇವತ್ತು ಸಹ ಶಾಲಾ ವಾರ್ಷಿಕೋತ್ಸವದಲ್ಲಿ ನಮಗೆ ಒಂದು ಒಂದು ಕಿರುಕಾಣಿಕೆ ನೀಡೋದ್ರ ಮೂಲಕ ನಮ್ಮನ್ನ ಹುರಿದುಂಬಿಸಿದ್ದಾರೆ. ಸೊ ಇನ್ನು ಮುಂದೆಗಡೆ ಇನ್ನು ಮುಂದೆ ನಾವು ಇದೇ ಥರ ಕೆಲಸ ಮಾಡೋದಕ್ಕೆ ಅವರು ನಮಗೆ ಕೊಡ್ತಿರೋ ಇನ್ಸ್ಪೈ ಇನ್ಸ್ಪಿರೇಷನಿಂದ ನಮ್ಗೆ ಇನ್ನೂ ಅನಿಸುತ್ತೆ, ಇನ್ನೂ ಹೆಚ್ಚು ಕೆಲಸ ಮಾಡಬೇಕು, ಹಾರ್ಡ್ ವರ್ಕ್ ಅಂತ. ಕೇವಲ ಅರವತ್ತೈದು ಮಕ್ಕಳಿಂದ ಶಾಲೆ ಪ್ರಾರಂಭ ಆಗಿತ್ತು, ಇವತ್ತು ಏಳ್ನೂರ ಐವತ್ತು ಜನ ಮಕ್ಕಳಿದ್ದಾರೆ. ಇದಕ್ಕೆಲ್ಲ ಕಾರಣ ಶಿಕ್ಷಕರು ಮತ್ತು ಮ್ಯಾನೇಜ್ಮೆಂಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಗ್ರಾಮೀಣ ಪ್ರದೇಶದ
ಪೋಷಕರ ಕಡೆಯಿಂದ ಇನ್ನೂ ಸ್ವಲ್ಪ ಹೆಚ್ಚಾಗಿ ಸಪೋರ್ಟ್ ಸಿಗಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಯಾಕಂದರೆ ಇದು ಸಿ ಬಿ ಎಸ್ ಸಿ ಶಾಲೆ ಆಗಿರೋದ್ರಿಂದ ಈ ಈ ಭಾಗದಲ್ಲಿ ಯಾವುದೇ ಸಿ ಬಿ ಎಸ್ ಸಿ ಶಾಲೆ ಇರಲಿಲ್ಲ. ಇದೇ ಮೊದಲ ಶಾಲೆ ಆ್ಯಕ್ಚುಲಿ. ಸೊ ಹಾಗಾಗಿ ಅವರು ಸಪೋರ್ಟ್ ನಮಗೆ ಜಾಸ್ತಿ ಬೇಕು, ಪೇರೆಂಟ್ಸ್ ಸಪೋರ್ಟ್.
ತಮ್ಮ ಹೆಸರು?
ನನ್ನ ಹೆಸರು ಸುಧಾಶ್ರೀ ಅಂತ, ಕನ್ನಡ ಶಿಕ್ಷಕಿ.